ಶ್ರೀಮತೆ ರಾಮಾನುಜಾಯ ನಮಃ. ಇಂದು ಪ್ರಯಾಗರಾಜ, ಭಾನುವಾರ, ಮಾಘ ದಶಮಿ. ನೀವು ನೋಡಬಹುದು, ಸಾವಿರಾರು ಜನ, ಇದು ಲಕ್ಷಾಂತರ ಕೋಟ್ಯಾಂತರ ಜನ ಬೇರೆ ಕಡೆಯಲ್ಲೆಲ್ಲ ಹೋಗ್ತಾ ಇದ್ದಾರೆ. ಆದರೆ ಇದು ಬೋಟಲ್ಲಿ ಹೋಗ್ತಾ ಇರೋರೆಲ್ಲ Triveni ಸಂಗಮಕ್ಕೆ. ಆ ಬೋಟ್ಗಳು ಎಷ್ಟಿದೆ ಅಂತ ನೀವು ನೋಡ್ಬೋದು. ಗಂಗಾ ನದಿಯಲ್ಲಿ, ಗಂಗಾ ಯಮುನಾ ಸರಸ್ವತಿಯ ಜಾಗಕ್ಕೆ ಜನ ಹೋಗ್ತಾ ಇದ್ದಾರೆ. ಇಲ್ಲೆಲ್ಲ ನೋಡ್ಬೋದು, ಇಲ್ಲಿ ಬೋಟ್ಗಳು ಸಾವಿರಾರು ಸಂಖ್ಯೆಯಲ್ಲಿ ಬೋಟ್ಗಳಿದೆ. ಇಡೀ ನಮ್ಮ ಕುಟುಂಬದ ಎಲ್ಲರೂ ಕೂಡ ಅಲ್ಲಿಗೆ ಬಂದಿದ್ದೀವಿ. ಸೊ ಇದರಲ್ಲಿ ನಮ್ಮ ಕುಟುಂಬದವರೆಲ್ಲರೂ ಕೂಡ ಬೈಕಲ್ಲಿ ಬಂದ್ವಿ. ಯಾಕಂದರೆ ನಾಲ್ಕು ಫೋರ್ ವೀಲರ್ನ ಬಿಡೋದಿಲ್ಲ, ಬಹಳ ಕಷ್ಟ ಇಲ್ಲಿ. ಸಾವಿರಾರು ಜನ, ಕೋಟ್ಯಾಂತರ ಜನ ಇದ್ದಾರೆ ಇವಾಗ.
अरे इनको भेजो इधर। हाँ हाँ, दो लोग भेजो। आइए, अभी मत जाइए, आइए, अभी अभी खो जाएंगे।
ಸೊ ಇಲ್ಲಿ ಬಹಳ ಜನ ಇದ್ದಾರೆ. ಇದು ಬಹಳ ಒಂದು ಅದ್ಭುತವಾದಂತಹ ಒಂದು ವಿಚಾರ, ಇಷ್ಟು ಜನ ಸೇರೋದು, ಈ ಬೋಟ್ಗಳಲ್ಲಿ ಹೋಗೋದು. ಬೋಟಲ್ಲಿ ಸಾವಿರಾರು ಜನ ನೋಡಿ, ಎಷ್ಟು ಜನ ಹೋಗ್ತಾ ಇದ್ದಾರೆ ಅಂದರೆ ಎಲ್ಲ ಸಂಗಮ ಸ್ಥಾನಕ್ಕೆ ಹೋಗ್ತಾ ಇರೋರು ಅವರೆಲ್ಲ.